ಮಹಾ ಬೇಗ ಬಾ ಇಲ್ಲಿ. ಆ ಟಿವಿ ಬಿತ್ತು.
ಹೋಗು.
ಏನ್ ಟಿವಿ?
ಟಿವಿಗೆ ಬಿದ್ದುಬಿಡ್ತದ ಒಂದೇ ಸಲ.
ಸಂತು, ಏನ್ ಸಂತು ನೀನು?
ನೆರಳಲ್ಲಿ ನಿಂತ್ರೆ ಚಳಿ ಆಗುತ್ತೆ ಅಂತ ಬಿಸಿಲಲ್ಲಿ ನಿಂತಿದ್ದೀನಿ.
ಅಣ್ಣ ಕಾಮಿಡಿ ಮಾಡ್ಬಿಟ್ಟ.
ಡೇ 2. ಹೊರಗಡೆ ಸ್ನಾನ ಮಾಡ್ತಿದ್ರೆ ಯಾವಾಗ ಸ್ನಾನ ಮಾಡ್ಕೊಂಡು ಹೋಗೋನು ಬೇಗ ತಿನ್ನೋದಕ್ಕೆ ಅನ್ನಿಸ್ತೈತೆ.
ಅಪ್ಪಾ ಕಾಲ್ ನಿಕ್ಕಂತು ನೋಡು, ಹಂಗೆ ಬೇರೆ ಹಂಗೆ.
ಗೈಸ್, Display prank ಮಾಡ್ತಾ ಇದ್ದೀನಿ. So hi guys, welcome or welcome back to my new video. Guys, vlog ಮಾಡಿ ಅವತ್ತತ್ರ 4 ದಿವಸ ಆಗಿತ್ತು. ಏನಕ್ಕೆ ಮಾಡಿಲ್ಲ ಅಂದರೆ ಏನೋ ಒಂದು ಸ್ವಲ್ಪ ಇಶ್ಯೂ ಇತ್ತು, ಬೇಜಾರಾಗಿದೆ. ಅದರಿಂದ ವೀಡಿಯೋಗಳೇನು ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ. ಒಂದು 2 ದಿವಸ ಬಿಟ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು, ಒಂದೊಂದು ಸತಿ ಅನ್ನಿಸ್ತು ನೈಟ್ ಮಲಗಬೇಕಾದ್ರೆ ಅವೆಲ್ಲ ಏನೇ ಇದ್ರೂ ಸೈಡ್ಗೆ ಇಟ್ಟು ವ್ಲಾಗ್ ಮಾತ್ರ ಮಾಡ್ತಾನೆ ಇರಬೇಕು ಅಂತ ಅನ್ನಿಸ್ತು. ಅದಕ್ಕೆ ಇನ್ನೊಂದು 2 ದಿವಸ ರೆಸ್ಟ್ ಬಿಟ್ಟು ಮಾಡೋಣ ಅಂದ್ಕೊಂಡೆ. ಬೇಡ ಅಂತ ಬೆಳಗ್ಗೆ ಡಿಸೈಡ್ ಆಗಿ ಇವತ್ತಿಂದಲೇ ಮಾಡ್ಕೊಂಡು ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಆಯಿತು, ಯಾವಾಗ ಅಪ್ಲೋಡ್ ಮಾಡಿರೋದು, ಲಾಸ್ಟ್ ಅಪ್ಲೋಡ್ ಮಾಡಿರೋದು ಗೃಹಪ್ರವೇಶ ವ್ಲಾಗ್ ಅಪ್ಲೋಡ್ ಮಾಡಿರೋದು. ಅದಾದಮೇಲಿಂದ ಯಾವುದೂ ಮಾಡೇ ಇಲ್ಲ ವ್ಲಾಗ್ನ. ಇವತ್ತಿಂದ ಮಾಡ್ತೀನಿ ಗೈಸ್. ಇವತ್ತಿಂದ ನಾವು ಏನೇ ಬೇಜಾರು ಏನೇ ಇದ್ದಿದ್ರೂ ಎಲ್ಲ ಸೈಡ್ಗೆ ಇಟ್ಬಿಟ್ಟು ವ್ಲಾಗ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಇವಾಗ ಅಷ್ಟೇ, ಇವಾಗ ಆಫೀಸಿಗೆ ರೆಡಿ ಆಗಿದ್ದೀನಿ. ತಿಂಡಿ ಗಿಂಡಿ ಎಲ್ಲ ಮುಗೀತು. ನಮ್ಮಮ್ಮ ಊರಿಗೆ ಹೋಗೈತೆ. ತಿಂಡಿ ಎಲ್ಲ ಮಾಡಿ 7 ಗಂಟೆಗೆ ಊರಿಗೆ ಹೋಯ್ತು ನಮ್ಮಮ್ಮ. ಇವಾಗ ನಮ್ಮ ಅಕ್ಕ ಇನ್ನೊಬ್ಳು ನಮ್ಮ ಅಕ್ಕಂಗೆ ರಾಜಾಜಿನಗರದಲ್ಲಿ ಏನೋ ಇದಿದೆಯಂತೆ, ಕೆಲಸ ಇದೆಯಂತೆ, ಅಲ್ಲಿಗೆ ಹೋಗ್ಬೇಕು ಬಾ. ನಾನು ಅಲ್ಲೇ ಎಲ್ಲ ಹೋಗೋದು ಕೆಲ್ಸಕ್ಕೆ, ಹಿಂಗು ಬಾ, ನನ್ನ ನನಗೆ ಕರ್ಕೊಂಡೋಗೋದು ಬಿಟ್ಟು ನೀನು ಹೋಗೋದು ಬಾ ಅಂತ ಕರೆದ್ರು. ಇವಾಗ ಹಂಗೆ ನಮ್ಮ ಅಕ್ಕನ ಜೊತೆ ಗಾಡಿಯಲ್ಲಿ ಹೋಗಿ ನಾನು ಅಲ್ಲಿ ಇಳ್ಕೊಂಡು ನಮ್ಮ ಅಕ್ಕನ ಹಂಗೆ ಕಳಿಸಿ, ನಾನು ಸ್ವಲ್ಪ ಮುಂದೆ ಹೋಗ್ಬೇಕು, ಅವರು ಕಳಿಸಿ ಹೋಗೋದು ಆಫೀಸಿಗೆ. ಬನ್ನಿ ಹೋಗೋಣ.
20 minutes later.
ತಿಂಡಿ ಗಿಂಡಿ ಮಾಡಿ ಎಲ್ಲ ರೆಡಿಯಾಗಿ ಕಾಯ್ತಾಯಿದ್ದೀನಿ ನಮ್ಮ ಅಕ್ಕಂಗೆ, ಫೋನ್ ಮಾಡ್ತಾಳೆ ಅಂತ. 9 ಗಂಟೆ ಆಗುತ್ತಂತೆ ನಮ್ಮ ಅಕ್ಕ ರೆಡಿ ಆಗೋದು, 9 ಗಂಟೆಗೆ ಓಡೋದು. ನಾನು ನೋಡಿದ್ರೆ ಮಾಮೂಲಿ ಡೈಲಿ 8:30ಗೆ ರೆಡಿ ಆಗಂಗೆ 8:30ಗೆ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಗೈಸ್, ಮೊಬೈಲ್ ನೋಡ್ಕೊಂಡು ಲೇಟ್ ಮಾಡಿಬಿಟ್ಟೆ. ನಾ ಅಕ್ಕ ಅವರೇ ಬಂದು ಕಾಯ್ಕೊಂಡವಳಂತೆ, ಹೋಗೋಣ ಬನ್ನಿ. ನಾನೇ ಮೊಬೈಲ್ ನೋಡ್ಕೊಂಡು ಈ ಶೂ ಸಾಕ್ಸ್ ಎಲ್ಲ ಇಕ್ಕಿತ್ತು ನಮ್ಮಮ್ಮ, ಹೋಯ್ತು ಅದೇ ಸಾಕ್ಸು. ಆ ಸಾಕ್ಸ್ ಎಲ್ಲ ಐತೆ ಅಂತ ಹುಡುಕೊಂಡು, ನಮ್ಮಮ್ಮ ಬೇರೆ ಇಲ್ಲ ಅಲ್ವಾ, ಹುಡ್ಕೊಡೋದೆಲ್ಲ ಲೇಟು, ನಾನೇ ಹುಡ್ಕೊಂಡ್ಬಿಟ್ಟೆ. ಅದಕ್ಕೆ ಲೇಟ್ ಆಯ್ತು, ಹೋಗೋಣ ಬನ್ನಿ ಬೇಗ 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 ಬೇಗ. ಹಾಯ್ ಗೈಸ್, ನಮ್ಮ ಅಕ್ಕ ಬಂದೇ ಬಿಟ್ಟು. ಸರಿ ಸರಿ, ಹೆಲ್ಮೆಟ್ ತಗೊಬೇಕು, ಬ್ಯಾಗಲ್ಲೇ ಹೆಲ್ಮೆಟ್ ಐತೆ. ಬಾಕ್ಸ್ ಅದು.
ಗೈಸ್ ಬನ್ನಿ ಹೋಗೋಣ. ಧೂಳಾಗೋ ಥರ ನಿಲ್ಸೈತೆ, ಫುಲ್ ಧೂಳಾಗೋ ಥರ ನಿಲ್ಸೈತೆ ನಮ್ಮ ಅಕ್ಕ. ಬನ್ನಿ ಬನ್ನಿ, ಟೈಮ್ ಆಯ್ತು, ನಂಗೂ ಟೈಮ್ ಆಯಿತು, ಓಡಬೇಕು ಬೇಗ. ಮೊಬೈಲ್ಗಳು ಎತ್ಕೊಂಡು ನೋಡಿ, ಎರಡು ಮೊಬೈಲ್ ಇಟ್ಕೊಂಡವ್ರೆ ಸಾಹುಕಾರರು, ನಾವೇ ಬಡವರು.
6.5 hours later.
Hi guys, ಮನೆಗೆ ಬಂದೆ. ಮನೆಗೆ ಬಂದು ಮಕ ಗಿಕ ತೊಳ್ಕೊಂಡೆ, ಎಲ್ಲ ಹೊರಗಡೆ ಹೋಗೋಣ ಅನ್ಕೊಂಡೆ ಇವತ್ತು. ನಮ್ಮ ಫ್ರೆಂಡ್ಸು, ನಾವು ಇಲ್ಲಿ ಓಲ್ಡ್ ಟೌನಲ್ಲಿ ಇರೋದು, ಅವ್ರು ನ್ಯೂ ಟೌನಲ್ಲಿ ಇದ್ದಾರೆ ಫ್ರೆಂಡ್ಸು. ಅಲ್ಲಿಗೆ ಹೋಗೋಣ ಅಂದ್ಕೊಂಡೆ, ಏನೋ ಅದೇನೋ ತಿನ್ನೋಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಏನೋ ಅಂದರೆ ಗಾಡಿ ನಮ್ಮಪ್ಪ ಹಾಕೊಂಡು ಹೋಗೈತೆ. ನಮ್ಮಪ್ಪ ಎಲ್ಲ ಟ್ರಾಫಿಕ್ ಆಗಿದ್ದೀನಿ, ಇನ್ನೂ ಲೇಟ್ ಆಗ್ತದೆ ಬರೋದು ಅಂತ ಹಂಗೆ ಹಿಂಗೆ ಅಂತ, ಅದಕ್ಕೆ ಸುಮ್ಮನೆ ಅದೇ ಇನ್ನೇನು ಅಂತ. ಓಕೆ, ಇನ್ ಕೇಸ್ ಗಾಡಿ ಏನಾದರೂ ಬೇಗ ಬಂದರೆ, ಗಾಡಿ ತಗೊಬಂದರೆ ನಮ್ಮಪ್ಪ ಏನಾದರೂ ಹೋಗೋದು, ಇಲ್ಲ ಅಂದರೆ ನಾಳೆ ಹೋಗೋದು ಅಷ್ಟೇ. ಗೈಸ್ ನಮ್ಮ ಅಪ್ಪ ಏನೋ ಬಂತು, ಬಟ್ ನೋಡಿ ಟೈಮ್ ಇಸ್ಕೊಂಡ್ರೆ 9 ಗಂಟೆ ಆಗೈತೆ. ಇವಾಗ ಹೋಗೋದ್ರೆ 9:30 ಬರ್ಬೇಕು, ಯಾಕಂದರೆ ಬಿಗ್ ಬಾಸ್ ಬರ್ತೈತೆ 9:30. ಏನು ಯೂಸ್ ಇಲ್ಲ ಅಂತ ನಾಳೆಯಿಂದ ಹೋಗೋಣ ಅನ್ಕೊಂಡೆ. ನಮ್ಮ ಅಕ್ಕ ಬರೋದಾದ್ರೆ ನಮ್ಮ ಅಕ್ಕನ ಕರ್ಕೊಂಬರಕ್ಕೆ ಹೋಗ್ಬೇಕು. ಅಷ್ಟೇ, ಈ ವ್ಲಾಗ್ ಸಣ್ಣದಾಗಿರ್ತೈತೆ ಎಲ್ಲ, ನಾಳೆ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ ಬಾಯ್, ಚಾಕ್ಲೇಟ್ ತಿಂತೀನಿ. So hi guys, day 2. ಇವತ್ತು ಎದ್ದು ಸ್ನಾನ ಮಾಡಿ ರೆಡಿ ಆಗ್ತಿದ್ದೆ. ಇನ್ನು ಇವಾಗ ಸ್ನಾನ ಮಾಡ್ಕೊಬಂದೆ. ಇದು ಶರ್ಟ್ ಐರನ್ ಮಾಡಬೇಕು. ಐರನ್ ಮಾಡೋದಕ್ಕೆ ವಸ್ತ್ರಗಳೆಲ್ಲ ಎತ್ತಾಕೊಬೇಕು. ಐರನ್ ಮಾಡಿ ಹಾಕೊಂಡು ಹೋಗೋದು. ಇನ್ನೊಂದು ಇವತ್ತೇನು ಅಂದರೆ, ನಮ್ಮಮ್ಮ ಇಸ್ಕಿದ ಬೇಳೆ ಸಾಂಬಾರು ಮಾಡೈತೆ, ಚಪಾತಿ ತೆಗೆಯಮ್ಮ, ಇದು ಬಿಸಿ ಐತೆ. ಒಳಗಡೆ ಸ್ನಾನ ಮಾಡ್ತಾಯಿದ್ರೆ ಯಾವಾಗ ಸ್ನಾನ ಮಾಡ್ಕೊಂಡು ಹೋಗೋನು ಬೇಗ ತಿನ್ನೋದಕ್ಕೆ ಅನ್ನಿಸ್ತೈತೆ.
ವಾಸನೆ ವಾಸನೆ ಗೊತ್ತಾಯ್ತಲ್ಲ.
ನನ್ನ ಫೇವ್ರೇಟ್ ಗೈಸ್ ಇದು ಇಸ್ಕಿದ ಬೇಳೆ ಸಾಂಬಾರು. ಬರೀ ಕಾಳೇ ತಿಂದ್ಬಿಡ್ತೀನಿ, ಅಷ್ಟು ಇಷ್ಟ. ಐರನ್ ಮಾಡೋಣ ಫಸ್ಟ್, ಐರನ್ ಮಾಡ್ಕೊಂಬೇಲೆ ತಿಂಡಿ ಮಾಡೋಣ. ಚಪಾತಿ, ಅವರೆಕಾಯಿ ಸಾರು, ಇಸ್ಕಿದ್ದು. ಇದಕ್ಕಿನ್ನ ದೋಸೆ ಇದ್ದಿದ್ರೆ ಹೆಂಗಿರೋದು ಗೊತ್ತಾ?
ನನ್ನ ದೇಶ ನೆನಾಕ್ ಹೋಗ್ಬೇಕಾಯ್ತು.
ನೆನಕಿದ್ದಿದ್ರೆ ಹೆಂಗಿರೋದು. ನಮ್ಮಮ್ಮ ಮಧುಗಿರಿಗೆ ಹೋಗಿ ಇದಕ್ಕೆ ಒಂಥರ ಕಾರಣ ಅಂದರೆ ಇದಕ್ಕೆ ಅಂತಲೇ ಹೋಗಿ ಬಂದೈತೆ ಅಂತ. ಇನ್ನು ನಿನ್ನೆ ಮೊನ್ನೆ ಹೋಗಂಗಿಲ್ಲ, ನಾನು ಹಂಗೆ ಹೀರೆಕಾಯಿ ಇದು ಅವರೆಕಾಯಿ ತಗೊಂಬರ್ತೀನಿ, ಅವರೆಕಾಯಿ ತಗೊಂಬರ್ತೀನಿ ಅಂತ ಇದ್ದೆ.
ಗೈಸ್, ರೆಡಿಯಾಗಿ ಓಡ್ತಿದ್ದೀನಿ. ಎಷ್ಟೋ ದಿವಸ ಆದ್ಮೇಲೆ ಹೋಗ್ತಾ ಇದ್ದೀನಿ ಟ್ರೈನಲ್ಲಿ. ಆಲ್ಮೋಸ್ಟ್ ಒಂದು 3 ದಿವಸ ಐತೇನೋ ಟ್ರೈನಾಗ ಹೋಗಿ ಬೆಳಗ್ಗೆ ಹೊತ್ತು. ಇವತ್ತು ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಇಲ್ಲಿಗೆ ಬರ್ಬೋದು.
ಗೈಸ್, ಬಂದೆ ಯಶವಂತಪುರಕ್ಕೆ. ಅಣ್ಣ ಬರ್ತಾ ಇದ್ದೀನಿ ಅಂದರು, ಇಲ್ಲ ಗೊರಗುಂಟೆ ಪಾಳ್ಯ ಬಿಟ್ಟಿದ್ದೀನಿ ಅಂದರು. ಅದಕ್ಕೆ ಇಲ್ಲಿ ಬಿಸಿಲಲ್ಲಿ ನಿಂತಿದ್ದೀನಿ. ಚಳಿಯಲ್ಲಿ ನಿಂತರೆ, ಅದೇ ನೆರಳಲ್ಲಿ ನಿಂತರೆ ಚಳಿ ಆಗುತ್ತೆ ಅಂತ ಬಿಸಿಲಲ್ಲಿ ನಿಂತಿದ್ದೀನಿ. ಸ್ವಲ್ಪ ಬಿಸಿಲನ್ನು ಕಾಯಿಸ್ಕೊಳೋಣ ಅಂತ. ಗಾಯ್ಸ್, ನಾನು ಇಲ್ಲಿ ಕಾಯ್ತಿದ್ರೆ ಅವಣ್ಣ ಅಲ್ಲಿ ಹೋಗ್ಬಾರ್ದು. ನಾನು ಯಾಕೆ ಗೊರಗುಂಟೆ ಪಾಳ್ಯ ಬಿಟ್ಟು ಅಷ್ಟೊತ್ತಾಯ್ತು ಇನ್ನೂ ಬಂದಿಲ್ಲ ಅಂತ ನೋಡ್ತಾ ಇದ್ದೀನಿ. ಎಷ್ಟೊತ್ತಾಯ್ತು ಗೊರಗುಂಟೆ ಪಾಳ್ಯ ಬಿಟ್ಟು, ಇನ್ನೂ ಇವಾಗ ಬಂದಿದ್ದೀರಾ? ಸಂಬಳ ಕಟ್ ಮಾಡ್ತೀನಿ ಲೇಟ್ ಕಮ್ಮಿಂಗ್ ಅಂತ. ಹಾಂ ಹೇಳಣ್ಣ, ನಾನು ಹತ್ತವರೆಗೂ ಇರ್ಬೇಕು, ನೀನು ಮಾತಾಡಂಗಿಲ್ಲ.
ಹತ್ಬಾರೋ.
ಗಾಯ್ಸ್, ಆಫೀಸ್ ಮುಗಿಸ್ಕೊಂಡು ನಮ್ಮ ಡ್ರೈವರ್ ಹತ್ರ ಡ್ರಾಪ್ ಹಾಕ್ಸ್ಕೊಂಡು ಹೊರಡ್ತಾ ಇದ್ದೀವಿ.
ಅಣ್ಣ ಕಾಮಿಡಿ ಮಾಡ್ಬಿಟ್ಟ.
ಕಾಮಿಡಿ ಡ್ರೈವರ್ಗೆ ತಿಂಗಳಿಗೆ 100 ರೂಪಾಯಿ ಸಂಬಳ ಕೊಡ್ತೀನಿ.
ಕಾಮಿಡಿ.
ಡ್ರೈವರ್ಗೆ ತಿಂಗಳಿಗೆ 100 ರೂಪಾಯಿ ಸಂಬಳ ಕೊಡ್ತೀನಿ. ನನ್ನ ಗಾಡಿನೇ ಅಪ್ಪಾ ಕಾಲ್ ನಿಕ್ಕಂತು.
ಬಾಯ್ ಬಾಯ್. ನೋಡು ಹಂಗೆ ಬೇರೆ ಮಾತಾಡಿದ್ರೆ ಹಂಗೆ.
ನನ್ನ ಗಾಡಿನೇ ಅಣ್ಣಂಗೆ ಕೊಟ್ಟಿದ್ದೀನಿ ಡ್ರೈವರ್ಗೆ, ಓಡಾಡಿಸ್ಕೊಳ್ಳಿ ಅಂತ.
ಸರಿ, ಬಾಯ್.
Bye bye bye. Okay guys, ಇವತ್ತು ಟ್ರೈನಾಗ ಓಡಾಡೋಣ ಅನ್ಕೊಂಡಿದ್ದೀನಿ. ಟ್ರೈನಾಗ ಹೋಗೋದೆ ಇವತ್ತು. ಗಾಡಿ ಇದ್ರೆ ಎಲ್ಲಾದರೂ ಹೋಗ್ಬೇಕು, ಗಾಡಿ ಇಲ್ಲಾಂದರೆ ನೋಡಬೇಕು. ಗೈಸ್, ಇವಾಗ ಟಾಸ್ಕ್ ಏನು ಅಂದರೆ, ನಮ್ಮಪ್ಪ ಬೀಗ ಜೋಬ್ಗೆ ಹಾಕೊಂಡು ಹೋಗ್ಬಿಟ್ಟೈತೆ ಗಾಡಿಯಲ್ಲಿ ಪಾರ್ಕಿಂಗಲ್ಲಿ ಬಿಟ್ಟು. ನಾನು ಮನೆಗೆ ಹೋಗಿ ಬೀಗ ತಗೊಂಡು ನಮ್ಮ ಅಕ್ಕನ ಕರ್ಕೊಂಬರ್ಬೇಕು. ಒಂದು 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 ಕಿಲೋಮೀಟ್ರ್, 1-1.5 ಕಿಲೋಮೀಟ್ರ್ ನಡಿಬೇಕು ಇವಾಗ. ಅದೇ ಟಾಸ್ಕ್ ಆಗೋದು. ಹಾಯ್ ಗೈಸ್, ಬಂದೆ ಮನೆಗೆ. ನಮ್ಮ ಅಕ್ಕನ ಕರ್ಕೊಂಬರ್ಬೇಕಾಯ್ತಲ್ಲ, ಹೋಗಿ ಗಾಡಿ ತಗೊಂಬಂದು, ನಡ್ಕೊಂಡೋಗಿ ಗಾಡಿ ತಗೊಂಬಂದು. ನಮ್ಮ ಅಪ್ಪ ಇಲ್ಲ, ನಾನೇ ಬರ್ತೀನಿ ಒಂದು ಕಾಲು ಗಂಟೆ ಅಂತ ಅಂತೂ. ಅದಕ್ಕೆ ನಮ್ಮ ಅಕ್ಕಂಗೆ ಅಲ್ಲೇ 10 ನಿಮಿಷ ಇರಿ ಅಂತ ಹೇಳಿ ನಾನು ಬಂದುಬಿಟ್ಟೆ ಮನೆಗೆ. ಹೋಗಿ ಮುಖ ತೊಳ್ಕೊಂಬರ್ಬೇಕು. ಕೂದಲು ಬೆಳೆದ್ಬಿಡ್ತು, ಸ್ವಲ್ಪ ಕಡಿಮೆ ಮಾಡಿಸ್ಬೇಕು. ಮುಖ ತೊಳ್ಕೊಂಬಂದು ಇಸ್ಕಿದ ಬೇಳೆ ಸಾರು ಅನ್ನದಾಗ ತಿಂದ್ರೇ ಇಸ್ಕಿದ ಬೇಳೆ ಸಾರು ಟೇಸ್ಟು. ಹೋಗಿ ಊಟ ಮಾಡೋಣ.
ಬರ್ಲಿಲ್ಲಂದ್ರೆ ಫೋನ್ ಮಾಡೋಳಲ್ಲ.
ಹಾಂ.
ಬಂದಿರ್ತದೆ ಹೇಳ.
ಪ್ಲಸ್ ಕ್ಯಾಲ್ಸಿಯಂ, ವಿಟಮಿನ್ ಡಿ ಮತ್ತು ಪ್ರೋಟೀನ್ನೊಂದಿಗೆ ಇದು ಮೂಳೆಯ ಬಲವನ್ನು ಉತ್ತಮವಾಗಿಸುತ್ತೆ.
ಗೈಸ್, Display prank ಮಾಡ್ತಾ ಇದ್ದೀನಿ. ಭಯ ಭಯ ಆಗ್ತೈತೆ, ಏನಂತ ಬೈತೈತೆ ಅಂತ. ಮಾ ಮಾ ಬೇಗ ಬಾ ಇಲ್ಲಿ.
ಹಾಂ.
ಆ ಬಾಕ್ಸ್ ತೆಗ್ದಾಕ್ದೆ ಟಿವಿಗೆ.
ಹಾಂ ಹಾಂ ಹಾಂ.
ಆ ಬಾಕ್ಸು ಟಿವಿಗೆ ಹಿಂಗೆ ಎಸ್ದೆ, ಟಿವಿಗಲ್ಲ ಅಲ್ಲಿಗೆ ಎಸ್ದೆ, ಆ ಟಿವಿ ಬಿತ್ತು.
ಹಾಂ. ಹಾಂ, ಹೋಗು.
ಆ ಟಿವಿ ಬಿತ್ತು.
ಹಾಂ, ಹೋಗು. ಹಾಂ, ಹೋಗು. ನನ್ನ
ನಿಜ ಇಲ್ಲ, ಇದೇನು ಆಗಲ್ಲ ಅಂತ ಹಿಂಗೆ ಎಸ್ದೆ, ಟಿವಿಗೆ ಬಿದ್ಬಿಡ್ತದ ಒಂದೇ ಸರಿ.
ಸಂತು ಏನು ಸಂತು ನೀನು?
ಟಿವಿಗೆ ಬಿದ್ಬಿಡ್ತದ ಒಂದೇ ಸರಿ.
ಸಂತು ಏನು ಸಂತು ನೀನು?
ಇದೇ ಏನು ವೇಟ್ ಐತೆ ನೋಡಿ ಇದು, ಏನಿಲ್ಲ ಖಾಲಿದು.
ಹಾಂ.
ಇದನ್ನ ತೆಗ್ದು ಅಲ್ಲಿ ಇಕ್ಕಿ ಹಿಂಗೆ ಎಸ್ದ ಅಂತ ಎಸ್ದೆ ಅಲ್ಲಿಗೆ ಟಿವಿಗೆ
ಯಾತಕ್ಕೆ ಎಸಿದ್ದ? ಹಾಂ ಹಾಂ.
ಏನ್ ಟಿವಿ? ಏನ್ ಟಿವಿ?
ಹೋಯ್ತು.
ಯಾರು?
ಹಿಂಗೆ ಸುಮ್ಮನೆ ಹಿಂಗೆ ಎಸ್ದೆ ಖಾಲಿ ಬಾಕ್ಸು.
ಹೋಯ್ತು ಟಿವಿ.
ಇನ್ನೂ ಇದೆ.
<laughs> No, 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 no. <laughs>
లేదు, పోయిందిగా లేదా?
ಗುಂಡು ಚಲ್ಮನ ಪ್ರಭಾ, ಗುಂಡು ಚಲ್ಮನ ಪ್ರಭಾ.
ಗೈಸ್, ನಂಗೆ ಪ್ರ್ಯಾಂಕ್ ಮಾಡಕ್ ಹೋದ್ರೆ ಅದು ಆಗ್ಲಿಲ್ಲ.
ಬಾ.
నేను అదే కదా స్వామి, యాభై టీవీ ఒకటి. నేను అదే కదా స్వామి, 50 టీవీ ఒకటి.
ಅಯ್ಯೋ, ಆಂಟಿನೂ ನಂಬಿಟ್ಟವ್ರೆ, ನಮ್ಮ ಅಮ್ಮನೂ ನಂಬಿಟ್ಟೈತೆ.
ಹೋಗಪ್ಪ ಅಂತ ದೇವರು
ನನಗೆ ಜಾಸ್ತಿ ನನಗೆ ನಮ್ಮಮ್ಮ ಅವಾಗ ನನ್ನಡೇಕು ನನ್ನಡೇಕು ಅಂದಾಗೆ ನಗು ಬಂದ್ಬಿಡ್ತು ನನಗೆ. ನಾನು ಜಾಸ್ತಿ ತಡ್ಕೊಳಲ್ಲ ನಗು.
ತಣ್ಣಗಾಗೋದು ಪ್ರಭಾ.
నేను అదే కదా మొన్న తెస్తే ఇంకా 4 నెలలుగానే అయిందో లేదా?
ಹೋಯ್ತು ಹೋಗು.
ತಿನ್ಲ ಕೂಡ್ಲೆ.
ఊరికి విసిరితే నెలకు ఏమన్నా
ಗ್ಯಾಸಿನ
నేను ఇది ఖాళీది అనుకోలేదు ప్రభా, ఇది దాంట్లో ఉందిలే వేసినాడు అని నేను అనుకున్నాను.
ನಂಗೆ ಪ್ರ್ಯಾಂಕ್ ಮಾಡೋಕ್ಕಾಗಲ್ಲ ಗೈಸ್, ಬರೀ ಹಿಂಗೆ ನಕ್ಬಿಡ್ತೀನಿ.
ಹೋಗಪ್ಪ.
ಆಗ ಮಾಮೂಲಿಯಾಗೆ ಬಂತು ನೋಡು. ಸುಮ್ಮನೆ ಏನು ಅನ್ಕೊಂಡೆ, ಅದಾಗಲೇ ಇಲ್ಲ ಗೈಸ್. ನಂಗೆ ಪ್ರ್ಯಾಂಕ್ ನಮ್ಮ ಅಮ್ಮ ನನ್ನ ಹಣೆ ಇಕ್ಕು ಅಂದಿದ ತಕ್ಷಣ ನಗು ಬಂದ್ಬಿಟ್ಟು ನನಗೆ. ನಮ್ಮ ಅಮ್ಮ ನಾಣೆ ಇಕ್ಕಿ ಸುಳ್ಳು ಹೇಳಲ್ಲ ಯಾವತ್ತು. ಇಕ್ಕಿ ಹೇಳು ಅಂದಿದ ತಕ್ಷಣ ನಂಗೆ ಅವಾಗಲೇ ಒಂದು ಸ್ವಲ್ಪ ನಗು ಬಂತು. ಆಮೇಲೆ ನಮ್ಮಮ್ಮ ಸೀರಿಯಸ್ ಆಗೋದು ನೋಡಿ ನಗ್ಬಿಟ್ಟೆ. ನಗ್ಬಾರ್ದಾಗಿತ್ತು ಗೈಸ್, ಒಂದು ಸ್ವಲ್ಪ ಅದು ಆಟ ಆಡಿಸ್ಬೇಕಾಗಿತ್ತು. ಹೆಂಗ ಅನಿಸ್ತೈತೆ ಅದು ಪ್ರ್ಯಾಂಕ್ ಮಾಡಿದ್ದಕ್ಕೆ?
ಪಪ್ಪ ಶಾರ್ಪ್ನೆಸ್.
ನಮ್ಮ ಅಮ್ಮ ಇನ್ನೊಂದು ಸ್ವಲ್ಪ ಇದ್ದಿದ್ರೆ ಬೈತಿದ್ದ. ಯಾಕೆ ಇವತ್ತು ಯಾಕೋ ಬೈಲಿಲ್ಲ ನಮ್ಮಮ್ಮ, ಸುಮ್ಮನೆ ಐತೆ ಹೋಗ್ಸಂತು ಅಂತ.
ಇನ್ನೇನು ಭಯನ, ಏನ್ ಭಯನ?
ಗೈಸ್, ಪ್ರ್ಯಾಂಕ್ ಮಾಡೋಣ ಅಂದ್ಕೊಂಡೆ, ಪ್ರ್ಯಾಂಕ್ ಮಾಡಿದ್ದೇನು ಆಗಲಿಲ್ಲ. ಯಾಕಂದರೆ ನಾನು ನಕ್ಬಿಟ್ಟೆ, ನಗಬಾರ್ದಾಗಿತ್ತು ನಾನು. ನಂಗೆ ನಗು ತಡೆಯೋಕ್ಕಾಗೋದೇ ಇಲ್ಲ. ಸೀರಿಯಸ್ ಸಿಚುವೇಶನಾಗೂ ನಗು ತಡೆಯೋಕ್ಕಾಗಲ್ಲ ನನಗೆ. ಅದೇ ನಂಗೆ ಬಂದಿರೋದು. ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ ಪ್ರ್ಯಾಂಕು. ಗೈಸ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ.
ಅಷ್ಟೇ.